ಅಷ್ಟೇ ಬೇಜಾರು, ದುಃಖ, ಸಂಕಟನೂ ಇದೆ. ಚಾರ್ಜಿಗೆ ಹಾಕೋ ಚಾರ್ಜರ್ನ ಬಚ್ಚಿಟ್ಟೋದ್ಲು ಅನ್ನೋ ಕಾರಣಕ್ಕೆ ಎಷ್ಟೋ ಡಿಪ್ರೆಷನ್ಸಿಂದ ಸ್ವಲ್ಪ ಹೊರಗೆ ಬಂದಿದ್ದೀನಿ. ಏನಪ್ಪ ನನ್ನ ಜೀವನ ಯಾವ ಕಡೆ ಹೋಗ್ತಿದೆ, ಏನು ಕತೆ, ಯಾರ್ದು ಸಪೋರ್ಟ್ ಇಲ್ಲ, ಹೆಂಗೆ ನಾನು ಲೈಫ್ ಲೀಡ್ ಮಾಡ್ತೀನಿ, ನಾನು ಯಾರಿಗೂ ನಂಬಲ್ಲ, ನಂಗೆ ಯಾವ ಫ್ರೆಂಡ್ಸ್ಗಳು ಕ್ಲೋಸು ಬೆಸ್ಟು ಈ ಥರ ಏನೂ ಇಲ್ಲ. ಯಾರು ನನ್ನ ಜೀವನ ಹೆಂಗೆ ಸರಿ ಮಾಡ್ಕೋಬೇಕು, ಯಾವ ರೀತಿ ಹೋಗಬೇಕು, ಹೆಂಗೆ ಬೆಳಿಬೇಕು, ಒಬ್ಬಳೇ ನಿಂತಿದ್ದೀನಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ Struggle_Smiley_Queen ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ಮೇಘನ. ಇವತ್ತೇನಪ್ಪ ವಿಚಾರ ಅಂದರೆ, ವಿಚಾರ ಏನಿಲ್ಲ, ಜಸ್ಟ್ ಇವತ್ತು ಏನಾಯಿತು ಅಂತ ಅಷ್ಟೇ. ಏನಿಲ್ಲ, ಇವತ್ತು ಒಂಬತ್ತು ಗಂಟೆ ಮಾರ್ನಿಂಗ್ ಒಂಬತ್ತು ಗಂಟೆ ಕ್ಲಾಸಸ್ ಇದ್ದಿದ್ದು. ಒಂಬತ್ತು ಗಂಟೆ ಕ್ಲಾಸ್ ಇತ್ತು. ಆಮೇಲೆ ಕಂಟಿನ್ಯೂಸ್ ಫೈವ್ ಪೀರಿಯಡ್ಸ್ ಇತ್ತು. ಎರಡು ಹಿಸ್ಟ್ರಿ ಪೇಪರು, ಎರಡು ಎಕನಾಮಿಕ್ಸ್ ಪೇಪರು, ಒಂದು ಸೈಬರ್ ಸೆಕ್ಯೂರಿಟಿ ಅಂತ. ಕ್ಲಾಸ್ ಮುಗಿಸ್ಕೊಂಡು ಸೀದಾ ಫ್ರೆಂಡ್ಸಿಗೆ ಹುಷಾರಿರಲಿಲ್ಲ, ಫ್ರೆಂಡಿಗೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಹಾಗೆ ಮನೆಗೆ ಬಂದಿದ್ದಾಯಿತು. ಆ್ಯಕ್ಚುಲಿ ನಾನು ಇದು ನನ್ನ ಹೊಸ ಮೊಬೈಲ್ನಲ್ಲಿ ವೀಡಿಯೋಸ್ ಮಾಡ್ತೀನಿ, ಒಂಥರ ಖುಷಿ ಇದೆ, ಅಷ್ಟೇ ಬೇಜಾರು, ದುಃಖ, ಸಂಕಟನೂ ಇದೆ. ಯಾಕಂದರೆ ಒಂದಲ್ಲ ಎರಡಲ್ಲ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಮೊಬೈಲ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಲ್ವಾ, ಹಾಗಾಗಿ ಬೇಜಾರಿದೆ. ಬೇಜಾರು ಅನ್ನೋಕ್ಕಿಂತ ಇದು ಒಂಥರ ಕಿಚ್ಚು. ಯಾಕಂದರೆ ನನ್ನ ತಂಗಿ ನನಗೆ ಜಸ್ಟ್ ಒಂದು ಚಾರ್ಜಿಗೆ ಹಾಕೋ ಚಾರ್ಜರ್ನ ಬಚ್ಚಿಟ್ಟೋದ್ಲು ಅನ್ನೋ ಕಾರಣಕ್ಕೆ ಮೊಬೈಲ್ ತೊಗೊಂಡಿದ್ದೆ. ಆ್ಯಂಡ್ ನಂದು ಹಳೆ ಮೊಬೈಲ್ ಕೂಡ ಹಾಳಾಗಿತ್ತು. ಬಟ್ ಇವಾಗಲೇ ತೊಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಬಟ್ ಅವರೆಲ್ಲ ಮಾಡಿದ್ದು ನೋಡಿ ನಾನು ತೊಗೊಳ್ಳೇಬೇಕಾಯಿತು ಆ್ಯಂಡ್ ತೊಗೊಂಡೆ ಕೂಡ. ಏನಿಲ್ಲ, ನನಗೆ ಮೊಬೈಲ್ ತೊಗೊಳ್ಳೋ ಇಂಟೆನ್ಷನ್ ಇದ್ದಿದ್ದೇ ಯೂಟ್ಯೂಬ್ ವೀಡಿಯೋಸ್ ಮಾಡೋದಕ್ಕೋಸ್ಕರ. ಯೂಟ್ಯೂಬು, ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡ್ಯಾದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಬೇಕು ಅಂತ. ನಮ್ಮಂಥವ್ರಿಗೆ I mean ಯಾವುದೇ ಒಂದು ಬ್ಯಾಕ್ ಸಪೋರ್ಟ್ ಇಲ್ಲದೆ, ಯಾರ್ದೂ ಸಹಾಯ ಇಲ್ಲದೆ ನಾವು ಒಬ್ಬೊಂಟಿಯಾಗಿ ನಿಲ್ತೀವಿ ಅನ್ನೋರಿಗೆ ಏನಾದರೂ ಒಂದು ಫೈನಲಿ ಒಂದು ಸ್ಟ್ರಾಂಗ್ ಡಿಸಿಷನ್ಸ್ ತೊಗೊಳ್ಳೇಬೇಕು. ಇಲ್ಲಾಂದರೆ ಬೇರೆ ವಿಧಿ ಇಲ್ಲ. ಇಲ್ಲಾಂದರೆ ನಮ್ಮನ್ನು ಹೀಗೆ ಫ್ಯಾಮಿಲಿ ಆಗಲಿ, ಫ್ಯಾಮಿಲಿ ಅಂದರೆ ಅದೇ ನನ್ನ ತಂಗಿ ನಮ್ಮಮ್ಮ ಇರೋದು, ಯಾವುದೇ ರಿಲೇಟಿವ್ಸ್ ಆಗಲಿ ಯಾರ್ದು ಕೂಡ ಸಪೋರ್ಟ್ ಇಲ್ಲ, ಯಾರೊಬ್ಬರು ಏನು ಅಂತಲೂ ನೋಡಲ್ಲ. ಗೊತ್ತಿಲ್ಲ, ಅದು ಇದ್ದಾಗ ಎಲ್ಲರೂ ಬರ್ತಾರೆ, ಇಲ್ದಾಗ ಯಾರೂ ಜೊತೆಲಿರಲ್ಲ. ಹಾಗೆ ಪರಿಸ್ಥಿತಿಗಳು. ನೀನಿತ್ತ ಅವನು ನಮ್ಮವನು, ಇವನು ನಮ್ಮವರು, ನೀನಿಲ್ವಾ ಅವನು ಯಾವನು ಅನ್ನೋಂಥ ಕಾಲ ಇದು. ಬಟ್ ನಾನಿವಾಗ ಯಾರ್ದು ಸಪೋರ್ಟ್ ಇಲ್ಲದೆ ಇಂಡಿಪೆಂಡೆಂಟಾಗಿ ಲೈಫ್ ಲೀಡ್ ಮಾಡಬೇಕು ಅಂತ ಹೊರಟಿರೋದು. ಗೊತ್ತಿಲ್ಲ, ನಾನೊಂದು ಒಬ್ಬಳು ಹುಡುಗಿಯಾಗಿ ಲೈಫ್ನ ಹೆಂಗೆ ಲೀಡ್ ಮಾಡ್ತೀನಿ ಅನ್ನೋದು ಪ್ರಾಮಿಸ್ ಗೊತ್ತಿಲ್ಲ. ಯಾಕಂದರೆ ಇಷ್ಟು ಯಾವುದೇ ಒಂದು ಬ್ಯಾಕ್ ಸಪೋರ್ಟ್ ಇಲ್ಲ, ಏನಿಲ್ಲ. ಅಮ್ಮ ಒಬ್ಬರು ಕೆಲಸ ಮಾಡೋದು, ಜೊತೆ ನಾನು ಓದ್ಕೋಬೇಕು, ಸಾವಿರಾರು ಕನಸುಗಳು, ಅದನ್ನೆಲ್ಲ ಪೆಟ್ಟಿಗೆ ಹೊತ್ಕೊಂಡು ದಾರಿ ಸಾಗಿಸ್ಕೊಂಡು ಹೊರಟಿದ್ದೀನಿ. ಹೆಂಗೆ ಯಾವ ಕಡೆ ಯಾವ ರೀತಿ ರೀಚ್ ಆಗ್ತೀನಿ ಅನ್ನೋದು ಗೊತ್ತಿಲ್ಲ. ಗೊತ್ತಿಲ್ಲ ದೇವ್ರು ಹೆಂಗೆ ದಾರಿ ತೋರಿಸ್ತಾನೆ ಅಂತ. ಬಟ್ ಒಬ್ಬೊಂಟಿಯಾಗಿ ಹೊರಟಿದ್ದೀನಿ. ಏನಾಗುತ್ತೆ ಏನು ಬಿಡುತ್ತೆ ಒಂದು ಗೊತ್ತಿಲ್ಲ. ಬಟ್ ಇಂಥದ್ದು ಲೈಫಲ್ಲಿ ಮಾಡಲೇಬೇಕು ಅಂತ ಹೊರಟ್ಬಿಟ್ಟಿದ್ದೀನಿ.
ಜೊತೆಗೆ ನನ್ನೆಲ್ಲ ಕೆಲಸಗಳ ಜೊತೆ ನೀವು ಇರಿ. ನಾವು ಯಾರಿಲ್ಲ ಅನ್ಕೋತೀವಲ್ಲ, ಯಾರೋ ಬೇಕು ಅನ್ನೋ ಟೈಮಲ್ಲಿ ನಮಗೆ ಸಿಗದೆ I think social media ಅನ್ಕೋತೀನಿ ನಾನು ಇವಾಗ ಫೀಲ್ ಮಾಡಿದ ಮಟ್ಟಿಗೆ. ನಿಜವಾಗ್ಲೂ ನಾನು ಸೋಷಿಯಲ್ ಮೀಡಿಯಾಗೆ ಸ್ವಲ್ಪ ಅಟ್ಯಾಚ್ ಆದಮೇಲೆ ಎಷ್ಟೋ ಡಿಪ್ರೆಷನ್ಸಿಂದ ಸ್ವಲ್ಪ ಹೊರಗೆ ಬಂದಿದ್ದೀನಿ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ, ಯಾರೋ ಕಮೆಂಟ್ ಮಾಡಿದ್ರು, ಲೈಕ್ ಮಾಡಿದ್ರು, ಆ ಖುಷಿ ಜೊತೆ ಓದ್ಕೊಳ್ಳೋದು, ಈ ಥರ ಇದ್ಕೊಂಡು ಯಾವುದು ಬೇರೆ ಥಿಂಕಿಂಗ್ ಥಿಂಕಿಂಗೇ ಮೈಂಡಲ್ಲಿ ಬರೋಲ್ಲ. ಜಸ್ಟು ನಾನಾಯಿತು, ನನ್ನ ಲೈಫ್ ಆಯಿತು ಅಂತ ಹೋಗ್ತಾ ಇರ್ತೀವಿ. ಇಲ್ಲಾಂದರೆ ನಿಜವಾಗ್ಲೂ ಏನೂ ಯೂಸ್ ಮಾಡದೆ ಬರೀ ಸ್ಟಡೀಸು ಈ ಕಡೆನೇ ಹೋಗ್ತಿದ್ರೆ ಏನಪ್ಪ ನನ್ನ ಜೀವನ ಯಾವ ಕಡೆ ಹೋಗ್ತಿದೆ, ಏನು ಕತೆ, ಯಾರ್ದು ಸಪೋರ್ಟ್ ಇಲ್ಲ, ಹೆಂಗೆ ನಾನು ಲೈಫ್ ಲೀಡ್ ಮಾಡ್ತೀನಿ, ಇಷ್ಟೆಲ್ಲ ಹಿಂಸೆ, ಓ ಅನ್ಯಾಯಗಳು, ಮೋಸ, ವಂಚನೆ, ಇದರಿಂದ ಎಲ್ಲ ಹೇಗೆ ಜೀವನ ಅಂದ್ಕೊಂಡು ಡಿಪ್ರೆಷನಲ್ಲಿರೋದಂತೂ ಇದು. ಬಟ್ ನಾನು ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆದಮೇಲೆ ಅದರಿಂದ ಎಲ್ಲ ಹೊರಗೆ ಬರ್ತಿದ್ದೀನಿ. ಅದಕ್ಕೆಲ್ಲ ನೀವೇ ಕಾರಣ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಬೆಳೆಸ್ತಾಯಿರಿ, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನನ್ನು ನಿಮ್ಮಲ್ಲಿ ಒಬ್ಳು ಅಂತ ಗುರುತಿಸ್ಕೊಳ್ಳಿ, ಗುರುತಿಸಿ ನನ್ನ, ಅಷ್ಟು ಸಾಕು. ನನಗಿನ್ನೇನು ಬೇಡ. ಆ್ಯಕ್ಚುಲಿ ನನ್ನ ಫ್ಯಾಮಿಲಿದು ಪ್ರೀತಿ ಕಾಣಲಿಲ್ಲ, ಯಾರ ಪ್ರೀತಿನೂ ಕಾಣಲಿಲ್ಲ. ಎಲ್ಲರೂ ಅಷ್ಟೇ ಹರ್ಟ್ ಮಾಡಿದ್ದಾರೆ, ಎಷ್ಟು ಅಷ್ಟೇ ಮೋಸನೂ ಹೋಗಿದ್ದೀನಿ, ತುಂಬ ಹರ್ಟ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಫ್ಯಾಮಿಲಿ, ಫ್ರೆಂಡ್ಸ್. ಬಟ್ ನಾನು ಯಾರಿಗೂ ನಂಬಲ್ಲ. ನಂಗೆ ಯಾವ ಫ್ರೆಂಡ್ಸ್ಗಳು ಕ್ಲೋಸು, ಬೆಸ್ಟು ಈ ಥರ ಏನೂ ಇಲ್ಲ. ಯಾರು ನನ್ನ ಜೊತೆ ಯಾರು ಚೆನ್ನಾಗಿರ್ತಾರೋ ಅವ್ರ ಜೊತೆ ಎಲ್ಲ ನಾನು ಚೆನ್ನಾಗಿದ್ದೇ ಇರ್ತೀನಿ. ಹಾಗಂತ ತುಂಬ ಹಚ್ಕೊಂಡಿರೋದು, ತುಂಬ ಅಟ್ಯಾಚ್ ಆಗಿರೋದು, ಇಂಥವ್ರು ಇಲ್ಲಾಂದರೆ ನನ್ನ ಲೈಫೇ ಇಲ್ಲ, ಆ ಥರ ಎಲ್ಲ ಮೈಂಡ್ಸೆಟ್ ಇಲ್ಲ. ನನಗೇನಿದ್ರು ನಾನು ನನ್ನ ಜೀವನ ಹೆಂಗೆ ಸರಿ ಮಾಡ್ಕೋಬೇಕು, ಯಾವ ರೀತಿ ಹೋಗಬೇಕು, ಹೆಂಗೆ ಬೆಳಿಬೇಕು, ಒಬ್ಬಳೇ ನಿಂತಿದ್ದೀನಿ ಅನ್ನೋದಷ್ಟೇ ಮೈಂಡ್ಸೆಟ್ಟಲ್ಲಿ ಇದೆ. ಬಿಟ್ಟರೆ ಅದು ಬಿಟ್ಟು ಬೇರೆ ಏನೂ ನನ್ನ ತಲೆಯಲ್ಲಿಲ್ಲ. ಇವಾಗ ಸದ್ಯಕ್ಕೆ ನಂದು ಇಷ್ಟೇ, ನಾನು ನನ್ನ ಜೀವನ ನೋಡಬೇಕು, ಜೊತೆಗೆ ನನಗೆ ನನಗೆ ನಾನೇ ಬೆನ್ನೆಲುಬಾಗಿ ನಿಂತ್ಕೋಬೇಕು. ಯಾಕಂದರೆ ಯಾರ್ದು ಯಾರ್ದು ಸಪೋರ್ಟ್ ಇಲ್ಲ. ನಿಜವಾಗ್ಲೂ ಈ ಒಬ್ಬರೇ ನಾವು ಲೈಫಲ್ಲಿ ಏನೋ ಮಾಡೋಕ್ಕೆ ಹೊರಟಿದ್ದೀವಿ ಅಂತೀವಲ್ಲ, ಅದೆಷ್ಟು ಕಷ್ಟ ಅಂದರೆ. ಬಟ್ ಇವಾಗ ಓಕೆ ಫೈನ್, ನನಗೆ ಇವಾಗ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಖುಷಿ ಇದೆ. ನಾನು ಸೋಷಿಯಲ್ ಮೀಡಿಯಾದಲ್ಲೇ ಆ್ಯಕ್ಟಿವ್ ಆದಮೇಲೆ ನಂಗೆಲ್ಲರೂ ಕೊಡ್ತಾರಲ್ಲ ಪ್ರೀತಿ, ರೆಸ್ಪಾನ್ಸು, ಇಲ್ಲ ನೀನು ನಮ್ಮೋಳು, ನಾವು ನಿಮ್ಮ ಜೊತೆ ಇದ್ದೀವಿ, ನೀನು ಏನೂ ವರಿ ಮಾಡ್ಕೋಬೇಡ, ನಿನಗೇನಾದರೂ ನಿನಗೆ ನಾನು ಅಣ್ಣನ ಥರ, ನಿನಗೆ ನಾನು ಅಕ್ಕನ ಥರ, ನಿನ್ನ ಜೊತೆ ನಾನು ಇರ್ತೀವಿ ಅಂತ ಅಂದ್ಬಿಟ್ಟು ಅವರು ಹಂಗಿರ್ತಾರೋ ಇಲ್ಲೋ ಅದು ಬೇಡ. ಬಟ್ ಆ ಥರ ಮಾತಂತಾರಲ್ಲ, ಅದಕ್ಕಿಂತ ಖುಷಿ ಏನೂ ಬೇಡ. ಯಾಕಂದರೆ ಯಾರೂ ಇಲ್ದಿದ್ದ ಟೈಮಲ್ಲಿ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಒಂದು ಮಾತು ಬರುತ್ತಲ್ಲ, ಅದಕ್ಕಿಂತ ಖುಷಿ ಏನೂ ಇಲ್ಲ.
ಹ್ಞೂ ಇವತ್ತೇನೇನೋ ಹೇಳ್ಬಿಟ್ಟೆ, ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ಇವತ್ತು ನನ್ನ ಮನಸ್ಸಲ್ಲಿ ಇದ್ದಿದ್ದು, ನನಗನ್ಸಿದ್ದು, ನನಗೆ ಖುಷಿ ಕೊಡುವಂತಹ ವಿಚಾರ. ನಿಮ್ಮೆಲ್ಲರ ಜೊತೆ ನಾನು ಕಾಲ ಕಾಲ ಕಳೀತಿದ್ದೀನಿ ಅಂದರೆ ನಂಗೆ ಖಂಡಿತ ಅದು ತುಂಬ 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 ಖುಷಿ ಪಡೋ ವಿಚಾರ. ಎಲ್ಲರೂ ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆ ಮಗಳನ್ನ ಬೆಳೆಸಿ, ನಿಮ್ಮ ಮನೆ ಮಗಳನ್ನ ಉಳಿಸಿ. ನಿಮ್ಮ ಸಂತೋಷದಲ್ಲೂ ದುಃಖದಲ್ಲೂ ನನ್ನನ್ನು ಪಾಲ್ಗೊಳಿಸಿ. Thank you, bye.